Hello viewers, company ಹೇಗೆ ಪ್ರಾಫಿಟ್ ಟು ಸೇಲ್ಸ್ ನ ಮನಿಪುಲೇಟ್ ಮಾಡುತ್ತೆ? ನಿಮಗೆ 2009 ಸತ್ಯಂ ಸ್ಕ್ಯಾಮ್ ಬಗ್ಗೆ ಗೊತ್ತಿರಲೇಬೇಕು. 7,000 ಕೋಟಿ ಪ್ಲಸ್ ಕಂಪನಿ ರೆವೆನ್ಯೂ ಸೇಲ್ಸ್ ಮನಿಪುಲೇಟ್ ಮಾಡಿ ಸ್ಕ್ಯಾಮ್ ಮಾಡಿದ್ದರು. ಇವತ್ತಿನ ಕರೆಂಟ್ ವ್ಯಾಲ್ಯೂ 1.5 ಬಿಲಿಯನ್.
What?
ಜಗತ್ತಲ್ಲಿ ಈ ರೀತಿ ಹಲವಾರು ಸ್ಕ್ಯಾಮ್ಸ್ ಎಕ್ಸಾಂಪಲ್ ಕೊಡ್ಬೋದು. ಬಿಲಿಯನ್ ಗಟ್ಟಲೆ ಸ್ಕ್ಯಾಮ್ ಮಾಡಿದ್ದಾರೆ. ಸಪೋಸ್ ನೀವು ಈ ರೀತಿಯ ಕಂಪನೀಸ್ ನಲ್ಲಿ ಮೊದಲೇ ಇನ್ವೆಸ್ಟ್ ಮಾಡಿದ್ರೆ ಅಥವಾ ಇನ್ವೆಸ್ಟ್ ಮಾಡ್ಬೇಕಂತ ಇದ್ರೆ ಹೇಗೆ ಮೊದಲೇ ತಿಳಿದುಕೊಳ್ಳುವುದು, ಕಂಪನೀಸ್ ಹೇಗೆ ಈ ರೀತಿಯ ಸ್ಕ್ಯಾಮ್ ಮಾಡುತ್ತೆ, ಫುಲ್ ಇನ್ಫಾರ್ಮೇಶನ್ ಕೊಡ್ತೀನಿ, don't miss.
Here are 8 ways that companies manipulate their profits.
First company ಹೇಗೆ ರೆವೆನ್ಯೂ ಸೇಲ್ಸ್ ಮನಿಪುಲೇಟ್ ಮಾಡುತ್ತೆ, ಇದನ್ನ ತಿಳಿದುಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಆಮೇಲೆ ಇದಕ್ಕೆ ಸೊಲ್ಯೂಷನ್ ಹೇಳ್ತೀನಿ. ಇಲ್ಲಿ ಹಲವಾರು ಮೆಥಡ್ಸ್ ಇದಾವೆ, ಬಟ್ ಕಾಮನ್ ಆಗಿ ಎರಡು ಮೆಥಡ್ ಏನಂದ್ರೆ, ಕಂಪನಿ ಸೇಲ್ಸ್ ಮಾಡಿದ್ರೆ ಒಂದು ಕ್ಯಾಶ್ ಆಗಿ ಸೇಲ್ ಮಾಡುತ್ತೆ, ಸೆಕೆಂಡ್ ಒಂದು ಕ್ರೆಡಿಟ್ ಆಗಿ ಸೇಲ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಕಂಪನಿ 20,000 ಟೋಟಲ್ ಸೇಲ್ಸ್ ಮಾಡಿದ್ರೆ ಅದರಲ್ಲಿ 15,000 ರೂಪಾಯಿ ಕ್ಯಾಶ್ ಆಗಿ ಸೇಲ್ ಮಾಡಿದ್ರೆ, 5,000 ಕ್ರೆಡಿಟ್ ಆಗಿ ಸೇಲ್ ಮಾಡಿದ್ರೆ ಆ 5,000 ಅಮೌಂಟು ಯಾವ ಬೇಕಾದ್ರೂ ಬರ್ಬೋದು. But profit and loss statement ನಲ್ಲಿ ಕಂಪನಿ 20,000 ಸೇಲ್ಸ್ ಮಾಡಿದಂತ, ಅದರಲ್ಲಿ ಎಷ್ಟು ಪ್ರಾಫಿಟ್ ಆಗಿದೆ ಅಂತ ಅವಾಗಲೇ ಇಶ್ಯೂ ಮಾಡುತ್ತೆ. ಬಟ್ ಆ 5,000 ರೂಪಾಯಿ ಅಮೌಂಟ್ ಬಂದಿದೆ ಅಲ್ವಾ, ಕಂಪನಿಗೆ ರಿಸೀವ್ ಆಗಿರೋದಿಲ್ಲ. ನಾವ್ ಅನ್ಕೊಂತೀವಿ ಕಂಪನಿ ಸೇಲ್ಸ್ ಮಾಡಿದೆ, ಪ್ರಾಫಿಟ್ ರಿಸೀವ್ ಆಗಿದೆ, ಬಟ್ ಈ ರೀತಿಯ ಕ್ರೆಡಿಟ್ ಸೇಲ್ಸ್ ಇಂದ ಕಂಪನಿಗೆ ಅಮೌಂಟೇ ರಿಸೀವ್ ಆಗಿರೋದಿಲ್ಲ. ಈ ರೀತಿನೂ ಮನಿಪುಲೇಟ್ ಆಗುತ್ತೆ. ನೆಕ್ಸ್ಟ್ ಒಂದು ಕಂಪನಿ ಏನ್ ಮಾಡುತ್ತಂದ್ರೆ, ಅವರ ಫ್ರೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು, ಕಸ್ಟಮರು, ಅವರಿಗೆ ಫೇಕ್ ಸೇಲ್ಸ್ ಬಿಲ್ಸು ಜನರೇಟ್ ಮಾಡುತ್ತೆ. ಯಾವತ್ತು ಪೇಮೆಂಟ್ ದಿನ ಬರುತ್ತೆ ಅವತ್ತು ಆರ್ಡರ್ನ ಕ್ಯಾನ್ಸಲ್ ಮಾಡ್ತಾರೆ. ಯಾಕಂದ್ರೆ ಕಂಪನಿ ಏನು ಸೇಲ್ಸ್ ಮಾಡಿಲ್ಲ ಅಂದ್ರೆ ಕಂಪನಿಯ ಕ್ವಾರ್ಟರ್ ರಿಸಲ್ಟ್ ಅಲ್ಲಿ ನೆಗೆಟಿವ್ ಸೇಲ್ಸ್ ಪ್ರಾಫಿಟ್ ಬರುತ್ತೆ. ಅದಕ್ಕೆ ಕಂಪನಿ ಈ ರೀತಿಯ ಟ್ರಿಕ್ ಯೂಸ್ ಮಾಡುತ್ತೆ. ಯಾಕಂದ್ರೆ ಸುಮಾರು ಜನ ಕ್ವಾರ್ಟರ್ ರಿಸಲ್ಟ್ ನೋಡಿ ಕಂಪನಿ ಒಳ್ಳೆಯ ಸೇಲ್ಸ್ ಪ್ರಾಫಿಟ್ ಮಾಡ್ತಿದೆ ಅನ್ನುವಂತ ಅಂದುಕೊಳ್ಳುತ್ತಾರೆ. ಸೊ ಈ ಸಿಚುವೇಶನ್ ಅಲ್ಲಿ ಸೇಲ್ಸ್ ಮಾಡಿಲ್ಲ ಅಂದ್ರೆ ಪ್ರಾಫಿಟೇ ಜನರೇಟ್ ಆಗಿರೋದಿಲ್ಲ. ಸೊ ಕಂಪನಿ ಅಮೌಂಟ್ ರಿಸೀವ್ ಮಾಡೋದಿಲ್ಲ. ಇದೇ ರೀತಿ ಸತ್ಯಂ ಸ್ಕ್ಯಾಮ್ ಅಲ್ಲಿ ಆಗಿರುತ್ತೆ. 50 ಕೋಟಿ ಪ್ರಾಫಿಟ್ ಮಾಡಿದ್ರೆ 500 ಕೋಟಿ ಪ್ರಾಫಿಟ್ ಐತೆ, ಈ ರೀತಿ ಶೋ ಮಾಡ್ತಿದ್ರು. ಇದೇ ರೀತಿ ಹಲವಾರು ಮನಿಪುಲೇಟಿವ್ ಮೆಥಡ್ಸ್ ಇದಾವೆ.
Aggressive revenue recognition, improper capitalization, changing accounting methods, changing estimates, changing the timing of events, altering business decisions, related party transactions, M&A.
बस कर यार।
ਪਾਪਾ, ਕੀ ਕਰਾਂ? ਪੈਟਰੋਲ ਖਤਮ ਹੀ ਨਹੀਂ ਹੁੰਦਾ।
ಜೊತೆಗೆ ಕಂಪನಿ ಏನು ಮಾಡ್ತಂದ್ರೆ, ಸಮ್ಟೈಮ್ಸು ಎಲ್ಲ ಕಂಪ್ನಿ ಅಲ್ಲ, ಯಾರಾದರೂ ಗ್ರೇಟ್ ಇನ್ವೆಸ್ಟರ್ಸು ಅವರ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡೋ ಹಾಗೆ ಮಾಡ್ತಾರೆ. ಅಂದರೆ ಗ್ರೇಟ್ ಇನ್ವೆಸ್ಟರು ಒಂದು ಕಂಪನಿ ಇನ್ವೆಸ್ಟ್ ಮಾಡಿದರೆ ಆ ನ್ಯೂಸು ಸ್ಪ್ರೆಡ್ ಆದರೆ ರಿಟೇಲ್ ಇನ್ವೆಸ್ಟರ್ಸು ಇದು ಒಳ್ಳೆ ಕಂಪನಿ ಅನ್ಕೊಂತಾರೆ. ಆವಾಗ ರಿಟೇಲ್ ಇನ್ವೆಸ್ಟರ್ಸು ಇನ್ವೆಸ್ಟ್ ಮಾಡಿದರೆ ಸ್ಟಾಕ್ ಪ್ರೈಸ್ ಅಪ್ ಆಗುತ್ತೆ. ಆವಾಗ ಗ್ರೇಟ್ ಇನ್ವೆಸ್ಟರು ಸೇಲ್ ಮಾಡಿ ಪ್ರಾಫಿಟ್ ಬುಕ್ ಮಾಡ್ಕೊಂತಾರೆ. ಕಂಪನಿನೂ ಅಷ್ಟೇ ಒಳ್ಳೆ ಪ್ರಾಫಿಟ್ ಮಾಡ್ತಂತೆ. ಎಲ್ಲ ಇನ್ವೆಸ್ಟರ್ಸು ಕಂಪನಿ ಈ ಥರ ಮಾಡೋದಿಲ್ಲ, ಬಟ್ ಕೆಲವೊಬ್ಬರು ಈ ಥರ ಟ್ರಿಕ್ ಯೂಸ್ ಮಾಡ್ತಾರೆ. ಇದು ಸ್ಟಾಕ್ ಮಾರ್ಕೆಟಿನ ಡಾರ್ಕ್ ಸೈಡು. ಗ್ರೇಟ್ ಇನ್ವೆಸ್ಟರು ಒಂದು ಕಂಪನಿ ಇನ್ವೆಸ್ಟ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ, ಚೆಕ್ ಮಾಡಿ, ಕಂಪನಿ ಚೆಕ್ ಮಾಡಿ ಇನ್ವೆಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟು.
ಸೊ ಇದಕ್ಕೆ ಸೊಲ್ಯೂಷನ್ ಏನು? ಕಂಪನಿ ಮನಿಪುಲೇಟ್ ಮಾಡಕ್ಕೆ ಯಾವುದೇ ಮೆಥಡ್ ಯೂಸ್ ಮಾಡಿದ್ರು ನೀವು ಯಾವ ರೀತಿ ಐಡೆಂಟಿಫೈ ಮಾಡೋದು ಮತ್ತೆ ಸ್ಕ್ಯಾಮ್ ಇಂದ ಬಚಾವಾಗೋದು? ಒಂದ್ ವಿಷಯ ಗೊತ್ತಿಲ್ಲ, ಕಂಪನಿ ಎಷ್ಟೇ ಸೇಲ್ಸ್ ಪ್ರಾಫಿಟ್ ಮನಿಪುಲೇಟ್ ಮಾಡಿದ್ರು ಅವರು ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ನ ಮನಿಪುಲೇಟ್ ಮಾಡೋಕ್ಕಾಗಿಲ್ಲ. ಬಟ್ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಬಗ್ಗೆ ಜಾಸ್ತಿ ಯಾರು ಡಿಸ್ಕಸ್ ಮಾಡೋದಿಲ್ಲ. ಒಂದು ಸ್ಟಾಕ್ ಮಾರ್ಕೆಟ್, ಬಿಸ್ನೆಸ್, ಮೂವಿ ಇರ್ಬೋದು, ಅದ್ರಲ್ಲೂ ಅಷ್ಟೇ ಬರೀ ಪ್ರಾಫಿಟ್ ಸೇಲ್ಸ್ ಬಗ್ಗೆನೇ ಶೋ ಮಾಡ್ತಾರೆ, ಅದ್ರ ಬಗ್ಗೆನೇ ಬರೀ ಡಿಸ್ಕಸ್ ಮಾಡ್ತಾರೆ. ಬೇರೆ ಯೂಟ್ಯೂಬರ್ಸ್ ಅವರು ಅಷ್ಟೇ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಬಗ್ಗೆ ಜಾಸ್ತಿ ಯಾರು ಮಾತಾಡೋದಿಲ್ಲ. ಬಟ್ ಒಂದು ವಿಷಯ ಗೊತ್ತಿರಲಿ, ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಲ್ಲಿ cash flow statement, CFO, free cash flow ತುಂಬಾ ಇಂಪಾರ್ಟೆಂಟು. ಇದನ್ನು ಚೆಕ್ ಮಾಡೋದ್ರಿಂದ ನಿಮಗೆ ಕಂಪನಿಯ ರಿಯಲ್ ಹೆಲ್ತ್ ಗೊತ್ತಾಗುತ್ತೆ. ಸೊ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಅಲ್ಲಿ cash flow from operating activities, second one investing activities, third one financial activities. But ಇದರಲ್ಲಿ ತುಂಬಾ important cash flow from operating activities. ಅಂದರೆ ಕಂಪನಿ ಬಿಸ್ನೆಸ್ ಆಪರೇಷನ್ ಇಂದ ಏನು ಪ್ರಾಫಿಟ್ ಮಾಡಿರುತ್ತೆ, ಎಷ್ಟು ಅಮೌಂಟ್ ಕ್ಯಾಶ್ ಆಗಿ ಕನ್ವರ್ಟ್ ಆಗಿದೆ ಅಂತ ಅರ್ಥ. ಕಂಪನಿ ಜಾಸ್ತಿ ಕ್ಯಾಶ್ ಕನ್ವರ್ಟ್ ಮಾಡಿದಷ್ಟು ಕಂಪನಿಯ ಹೆಲ್ತ್ ಚೆನ್ನಾಗಿದೆ ಅಂತ ಅರ್ಥ. ಬಟ್ ಇನ್ನೂ ಸುಮಾರು ಡೌಟ್ ಬರುತ್ತೆ, ಯಾಕಂದ್ರೆ ಸಮ್ ಟೈಮ್ಸ್ ನೆಟ್ ಪ್ರಾಫಿಟ್ ನೆಗೆಟಿವ್ ಇರುತ್ತೆ, cash flow statement CFO positive ಇರುತ್ತೆ. ಸಮ್ ಟೈಮ್ಸ್ ಪ್ರಾಫಿಟ್ ಪಾಸಿಟಿವ್ ಇರುತ್ತೆ, CFO negative ಇರುತ್ತೆ. ಸಮ್ ಟೈಮ್ಸ್ ಪ್ರಾಫಿಟ್ ಪಾಸಿಟಿವ್ ಇರುತ್ತೆ, CFO gap ತುಂಬಾ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್ 100 ಕೋಟಿ ಪ್ರಾಫಿಟ್ ಮಾಡಿದ್ರೆ ಕ್ಯಾಶ್ ಫ್ಲೋ 200 ಕೋಟಿ, 300 ಕೋಟಿ, 400 ಕೋಟಿ ಇಷ್ಟೊಂದು ಶೋ ಮಾಡ್ತಿರುತ್ತೆ. ತುಂಬಾ ಡೌಟ್ ಬರುತ್ತೆ, ಸುಮಾರು ಕಾರಣ ಇರುತ್ತೆ. ಬಟ್ ಏನಂದ್ರೆ ಇಲ್ಲಿ ಸಿಂಪಲ್ ಒಂದು ಮೆಥಡ್ ಇದೆ. ಯಾವತ್ತು ಕಂಪನಿಯ ಪ್ರಾಫಿಟಿಗೆ CFO +20 -20 ಅಷ್ಟೇ ಬೇಕಾಗುತ್ತೆ, ಜಾಸ್ತಿ ಗ್ಯಾಪ್ ಇರಬಾರ್ದು. ಫಾರ್ ಎಕ್ಸಾಂಪಲ್ 100 ಕೋಟಿ ಪ್ರಾಫಿಟ್ ಮಾಡಿದ್ರೆ ಕಂಪನಿ -80 ಕೋಟಿ CFO ಅಥವಾ 120 ಕೋಟಿ CFO ಅಷ್ಟೇ ಇರಬೇಕಾಗುತ್ತೆ. 120 ಕೋಟಿಗಿಂತ ಜಾಸ್ತಿನೂ ಇರಬಾರ್ದು, -80 ಕೋಟಿಗಿಂತ ಕಮ್ಮಿನೂ ಇರಬಾರ್ದು. ಬಟ್ ಏನಂದ್ರೆ ನೀವು ಒಂದು ವರ್ಷ ನೋಡಿದ್ರೆ ಗೊತ್ತಾಗೋದಿಲ್ಲ. ಮಿನಿಮಮ್ ಪಾಸ್ಟ್ 5 ಇಯರ್ಸ್ ಕಂಪೇರ್ ಮಾಡಿ ನೋಡಿ, ಪ್ರಾಫಿಟ್ ಮತ್ತೆ CFO ಜಾಸ್ತಿ ವೊಲಟೈಲ್ ಇರಬಾರ್ದು, ಕನ್ಸಿಸ್ಟೆನ್ಸಿ ಇರಬೇಕಾಗುತ್ತೆ. ಜಾಸ್ತಿ ವೊಲಟೈಲ್ ಇರಬಾರ್ದು, ಒಂದ್ ವರ್ಷ ಪಾಸಿಟಿವ್ ಬರೋದು, ಒಂದ್ ವರ್ಷ ನೆಗೆಟಿವ್ ಬರೋದು, ಜಾಸ್ತಿ ಗ್ಯಾಪ್ ಬರೋದು, ಈ ತರ ಇರಬಾರ್ದು. ಈ ರೀತಿ ಜಾಸ್ತಿ ವೊಲಟಿಲಿಟಿ, ಜಾಸ್ತಿ ಗ್ಯಾಪ್ ಅಂದ್ರೆ ಅದು red flag. Net profit negative ಇದ್ದು CFO positive ಇದ್ರೆ ಅವಾಗ ಕಂಪನಿ ಡೆಪ್ಟ್ ನೋಡ್ಬೇಕಾಗತ್ತೆ. ಕಂಪನಿ ಡೆಪ್ಟ್ನು CFO ಆಗಿ ಕ್ಯಾಶ್ ಫ್ಲೋ ಆಗಿ ಯೂಸ್ ಮಾಡ್ಕೊಂತೆ. ಅದಕ್ಕೋಸ್ಕರ ಗ್ಯಾಪ್ ಹೆಚ್ಚಂದ್ರೆ -20 +20 ಅಷ್ಟೇ ಗ್ಯಾಪ್ ಇರಬೇಕಾಗುತ್ತೆ, ಜಾಸ್ತಿ ಗ್ಯಾಪ್ ಇರಬಾರ್ದು. ಜೊತೆಗೆ CFO PAT ratio ನೋಡಿ, ಟಿಕರ್ ಬೈ ಫಿನಾಲಜಿಲಿ ಅವೈಲೇಬಲ್ ಇದೆ. ಈ ರೇಷಿಯೋ 1ಕ್ಕಿಂತ ಜಾಸ್ತಿ ಇರಬೇಕಾಗುತ್ತೆ. ಜಾಸ್ತಿ ಇದ್ರೆ ಗುಡ್ ಸೈನು, ಕಮ್ಮಿ ಇದ್ರೆ ಬ್ಯಾಡ್ ಸೈನು. ಜೊತೆಗೆ bank, finance, real estate, infrastructure ಈ ರೀತಿಯ ಸೆಕ್ಟರ್ ಅಲ್ಲಿ ಚೆಕ್ ಮಾಡಕ್ ಹೋಗಬಾರ್ದು. ಯಾಕಂದ್ರೆ ಕೆಲವೊಂದು ಬಿಸ್ನೆಸ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ರಿಯಲ್ ಎಸ್ಟೇಟ್ ಈ ರೀತಿಯ ಸೆಕ್ಟರ್ ಅಲ್ಲಿ ಏನಂದ್ರೆ ಕಂಪನಿಗೆ ಅಮೌಂಟ್ ಬರೋದೆ ಲಾಂಗ್ ಟರ್ಮ್ ಅಲ್ಲಿ. ಕಂಪನಿ ಒಂದು ಪ್ರಾಜೆಕ್ಟ್ ತಗೊಂಡ್ರೆ ಅದು ಕಂಪ್ಲೀಟ್ ಆಗಕ್ಕೆ ಸುಮಾರು ವರ್ಷ ತಗೊಳುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಕ್ಯಾಶ್ ಪ್ರಾಫಿಟ್ ಕನ್ವರ್ಟ್ ಆಗುತ್ತೆ. ಸೊ ನೀವು ಚೆಕ್ ಮಾಡ್ತಾ ಕಂಪನಿಯ ಬಿಸ್ನೆಸ್ ಯಾವ ರೀತಿ ಇದೆ ಅಂತ ಫಸ್ಟ್ ಅರ್ಥ ಮಾಡ್ಕೋಬೇಕಾಗುತ್ತೆ. ಎಲ್ಲಾದ್ರೂ ಚೆಕ್ ಮಾಡೋಕ್ಕಾಗೋದಿಲ್ಲ. ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ ಕ್ಯಾಶ್ ಬರುವ ಆಗಿದ್ದರೆ ಏನ್ ಮಾಡೋಕ್ಕಾಗೋದಿಲ್ಲ. ಬ್ಯಾಂಕ್ ಫೈನಾನ್ಸ್ ಗೊತ್ತಿದೆ, ಬಿಸ್ನೆಸ್ ಸ್ವಲ್ಪ ಡಿಫ್ರೆಂಟ್, ಅಲ್ಲೂ ಚೆಕ್ ಮಾಡ್ಕೋಬಾರ್ದು. ಈಗ CFO positive ಇದ್ರೆ ಕಂಪನಿಯ sales, goods and service sale ಮಾಡೋದ್ರಿಂದ ಕ್ಯಾಶು ರಿಸೀವ್ ಆಗಿರ್ಬೋದು, ಅಥವಾ ಕಂಪನಿ ಡೆಟರ್ಸು, ಕ್ರೆಡಿಟ್ ಸೇಲ್ಸು ಅದರ ಅಮೌಂಟ್ ರಿಸೀವ್ ಆಗಿರ್ಬೋದು. ನೆಗೆಟಿವ್ CF ಇದ್ರೆ ಕಂಪನಿ ಸ್ಯಾಲ್ರಿ ಪೇ ಮಾಡಿರ್ಬೋದು, ಅಥವಾ ಕ್ರೆಡಿಟ್ ಇಂದ ಪರ್ಚೇಸ್ ಮಾಡಿರ್ಬೋದು, ಅಥವಾ ಕಂಪನಿಯ ಎಕ್ಸ್ಪೆನ್ಸ್ಗೆ ಪೇ ಮಾಡಿರ್ಬೋದು. ಹಾಗೆ ಫೈನಾನ್ಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ನೆಗೆಟಿವ್ ಇದ್ರೆ ಒಂದು ಕಂಪನಿ ಡಿವಿಡೆಂಡ್ ಪೇ ಮಾಡಿರ್ಬೋದು, ಶೇರ್ ಬೈಬ್ಯಾಕ್ ಮಾಡಿರ್ಬೋದು, ಲೋನ್ ರೀಪೇಮೆಂಟ್ ಮಾಡಿರ್ಬೋದು. ಹಾಗೆ ಪಾಸಿಟಿವ್ ಇದ್ರೆ ಕಂಪನಿ ಹೊಸದಾಗಿ ಡೆಪ್ಟ್ ತಗೊಂಡಿರ್ಬೋದು ಅಥವಾ ಬಾಂಡ್ಸ್, ಶೇರ್ಸ್ ನ ಇಶ್ಯೂ ಮಾಡಿರ್ಬೋದು. ಹಾಗೆ ಇನ್ವೆಸ್ಟಿಂಗ್ ಆಕ್ಟಿವಿಟೀಸ್ ಅಂತ ಬಂದ್ರೆ ಇಲ್ಲಿ ನೆಗೆಟಿವ್ ಇದ್ರೆ ಕಂಪನಿ ಲ್ಯಾಂಡ್ಸ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿರ್ಬೋದು, ಕಂಪನಿ ಗ್ರೋತಿಗೆ ಇನ್ವೆಸ್ಟ್ ಮಾಡಿರ್ಬೋದು. ಹಾಗೆ ಇಲ್ಲಿ ಪಾಸಿಟಿವ್ ಇದ್ರೆ ಕಂಪನಿ ಅಸೆಟ್ಸ್ ಸೇಲ್ ಮಾಡಿರ್ಬೋದು. ಅಕಸ್ಮಾತ್ ಅಮೌಂಟ್ ತುಂಬಾ ಜಾಸ್ತಿ ತೋರಿಸ್ತಿದ್ರೆ company long term project assets sale ಮಾಡಿರ್ಬೋದು. ಈ ರೀತಿನೇ ಆಗಿರುತ್ತೆ. ನೀವು ಸ್ವಲ್ಪ ಚೆಕ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಕಂಪನಿ ಅಸೆಟ್ಸ್ ಎಲ್ಲ ಅದಕ್ಕೆ ಅದನ್ನೇ ಸೇಲ್ ಮಾಡಿಬಿಟ್ರೆ ಒಳ್ಳೇದಲ್ಲ. ಬಟ್ ಫೈನಾನ್ಷಿಯಲ್, ಇನ್ವೆಸ್ಟಿಂಗು, CF ಈ ಮೂರನೇ CF ತುಂಬಾ ಇಂಪಾರ್ಟೆಂಟು. ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡಿ. ಕಂಪನಿ ಏನ್ ಪ್ರಾಫಿಟ್ ಮಾಡಿರುತ್ತೆ ಕ್ಯಾಶ್ ಕನ್ವರ್ಟ್ ಆಗಬೇಕು. ವಾಲಟಿಲಿಟಿ ಗ್ಯಾಪ್ ಇರ್ಬೋದು, ಅದು ಒಂದೊಳ್ಳೆ ಹೆಲ್ತ್ ಅಲ್ಲ. First cash flow statement, company health check ಮಾಡಿ, ಆಮೇಲೆ ಬೇರೆ ಅನಾಲಿಸಿಸ್ ಮಾಡಿ. ಜೊತೆಗೆ ಪ್ರೀವಿಯಸ್ ವಿಡಿಯೋದಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗಬೇಕಂದ್ರೆ ಎಷ್ಟು ಟೈಮ್ ಬೇಕಾಗುತ್ತೆ ಅದ್ರ ಬಗ್ಗೆ ಒಂದು ಸೀಕ್ರೆಟ್ ಮೆಥಡ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಜೊತೆಗೆ ಆ ವಿಡಿಯೋದಲ್ಲಿ ಮೂರು ರೇಷಿಯೋ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದು ಕಂಪನಿಯ cash flow statement ಅರ್ನಿಂಗ್ಸ್ ಬಗ್ಗೆನೇ ಸಂಬಂಧಪಟ್ಟಿರೋದು. ಆ ವಿಡಿಯೋ ಫಸ್ಟ್ ನೋಡಿ. ಸೊ ಸತ್ಯಂ ಸ್ಕ್ಯಾಮು ಈ ರೀತಿ ಹಲವಾರು ಕಂಪನೀಸ್ ಸೇಲ್ಸ್ ಅಥವಾ ರೆವೆನ್ಯೂ, ಪ್ರಾಫಿಟ್ ಮ್ಯಾನಿಪುಲೇಟ್ ಮಾಡ್ತಾರೆ. ಅದಕ್ಕೋಸ್ಕರ cash flow statement, CF, free cash flow ಎಲ್ಲ ಚೆಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇದ್ರ ಬಗ್ಗೆ ಯಾರು ಅಷ್ಟೊಂದು ಡಿಸ್ಕಸ್ ಮಾಡೋದಿಲ್ಲ. I hope ಈ ವಿಡಿಯೋದಿಂದ ಸ್ವಲ್ಪ ನಿಮಗೆ ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಅನ್ಕೊಂತೀನಿ. ಫಸ್ಟ್ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಲ್ಲ ಅಂದ್ರೆ ಈಗ ಅಕೌಂಟ್ ಓಪನ್ ಮಾಡಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್. ಮುಂದಿನ ವಿಡಿಯೋದಲ್ಲಿ ಡಿವಿಡೆಂಡ್ ಯಾಕೆ ಸ್ಕ್ಯಾಮು ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡ್ತೀನಿ. ಆ ವಿಡಿಯೋ ನೋಡ್ಬೇಕಂತಿದ್ರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ತುಂಬಾ important. So thank you for watching.